ನೋಡಕ್ಕೆ ಉರಿತೈತೆ, ಉರಿತೈತೆ. ಹೆಂಗ್ ಉರಿತೈತೆ ಅಂದ್ರ ಸುಟ್ಟು ಬೂದಿ ಹಾಕೈತೆ.
ರೀ, ನಾನು ಏನೋ ಒಂದು ನಿಮ್ಗೆ ಹೇಳ್ಬೇಕು.
ಏನ?
ಹೇಳ್ಬೇಕ್ರಿ, ಏನಂತ ಹೆಂಗೆ ಹೇಳಂತ ಗೊತ್ತಾವತ್ರಿ.
ಹ್ಞೂ, ಎಲ್ಲರೂ ಹೆಂಗೆ ಹೇಳ್ತಾರೆ, ಬಾಯಿಲೇನ ಹೇಳ್ತಾರಲ್ಲ, ನೀನು ಹಂಗೆ ಹೇಳ. ನನ್ನ ಪ್ರೀತಿ ఏంತಿದಿ ಇಲ್ಲಿ ನೀ?
ಆದರೂ
ಏನಾದರೂ ಹೋಗಿದ್ರು ಹೇಳ, ಏನ ವಿಷಯ ಏನು ಹೇಳ.
ಮುಂಜಾನೆ ನೀವು ಬ್ಯಾಂಕಿಗೆ ಹೋಗಿದ್ರಲ್ಲ ರೀ, ಅವಾಗ ಅಪ್ಪಾಜಿ ಅಣ್ಣನ ಮಗ ಬಂದಿದ್ರಿ.
ಹ್ಞೂ, ಹತ್ರ ಹೋಗಿ ಏನು ವಿಶೇಷ ಐತೆ? ಅವ ಕಾಯಂ ಬಂದು ಹೋಗಿ ಮಾಡತಾನಲ್ಲ.
ಆದ್ರೆ ಅವ್ರು ಏನೇನೋ ಹೇಳ್ರಿ.
ಏನು ಹೇಳಿರು?
ಹಾಂ ರೀ,
ಏನು ಹೇಳಿದ?
ಅಪ್ಪನ ಬಗ್ಗೆ ಕೆಟ್ಟದಾಗಿ ಹೇಳ್ರಿ. ನನಗೂ ನಂಬಬೇಕೋ ನಂಬಾರ್ದೋ ಗೊತ್ತಾಗವತ್ರಿ. ನಾ
ಆತ ಇರ್ಲೆ, ಏನಾರ ಹೇಳಿದ ಅವ ವಿಷಯ ಏನು ಹೇಳಿದ
ಇರ್ಲಿ ಬಿಡ್ರಿ, ಅದನ್ನೇನು ಮಾಡ್ತೀರಿ,
ಹೇಳ. ತಲ್ಯಾಗ ಹುಳ ಬಿಡಬೇಡ. ಅವ ಏನು ಅಂದ್ ಹೋದ?
ಬ್ಯಾಡ್ರಿ,
ಮಾಮಾರಿ ಬದ್ದಲ್ ಏನು ಅಂದವ?
ನೀವು ಅದನ್ನ ಸೀರಿಯಸ್ ಆಗಿ ತೊಗೋಬ್ಯಾಡ್ರಿ.
ಇಲ್ಲ ಇಲ್ಲ, ಸೀರಿಯಸ್ ಆಗಿ ಒಟ್ಟ ಯಾವುದೂ ವಿಷಯ ಸೀರಿಯಸ್ ಆಗಿ ತಗೋಂಗಿಲ್ಲ ನಾ. ಈ ನಾವು ಅಂದದ್ದು ಸೀರಿಯಸ್ ಆಗಿ ತಗೋತ್ನೇನ? ಏನು ಅಂದ್ ಹೇಳ.
ಅಪ್ಪ ಏನೋ ಅಲ್ಲಿ ಮಂದಿ ಮುಂದೆ ಮಾತಾಡತ್ತಿದ್ದತ್ತ, ಇಷ್ಟು ದಿವ್ಸ ದೊಡ್ಡವ್ರನ್ನ ಮಾಡಿ ಮದ್ವೆ ಮಾಡಿ ಇನ್ನಾರು ಹೋಗ್ಕಾವತ್ತಂದ್ರ ಹೋಗ್ವಲು, ಎಲ್ಲ ಆಸ್ತಿಕ ಆಸೆ ಬಿದ್ದು ಕೂತಾವ ಅಂಬಲತ್ತ ಅನ್ನತಿದ್ದು ಅಂತಂದ್ರಿ.
ಓ ಹೋ ಹೋ, ಮಾಮ ಬ್ಯಾರೆದವ್ರ ಮುಂದೆ ಮಾತಾಡತ್ತಿದ್ದಂತ.
ಹಾಂ ರೀ.
ಹಂಗೆ ಅವ ಬ್ಯಾರೆದವ್ರ ಮುಂದೆ ಮಾತಾಡತ್ತಿದ್ದಂದ್ರೆ ಎರಡು ವರ್ಷ ಗಂಟ್ಲೆ ನಿನ್ನ ಮದುವೆ ಮಾಡಿ ನಮ್ಮನ್ನಿಬ್ಬರನ್ನು ಇಲ್ಲೇ ಇಟ್ಕೋತಿರ್ಕಿಲ್ಲ, ಗೊತ್ತೈತಿ? ಆಲ್ರೆಡಿ ನನ್ನ ಮದುವೆ ಆದ ಕುಣನ ಹೋಗಪ್ಪ, ನಿನ್ನ ಜೀವನ ನೀ ನೋಡ್ಕೋ ಹೋಗಂತೇಳಿ ಹೇಳಿಬಿಡ್ತಿದ್ದ.
ಮತ್ತವ ಹಂಗೆ ಅನ್ನತ್ತಿದ್ರಿ.
ಹೇಳ್ತಾರೆ, ಯಾಕಂದ್ರೆ ಮಾಮನು ಅತಿಯಾದ ಪ್ರೀತಿ ಇಟ್ಕೊಂಡಾನ ನಮ್ಮ ಮ್ಯಾಗ. ನಮ್ಮ ನಾವ ಮಕ್ಕಳಂತೇಳಿ ಮಾಮ ತಿಳ್ಕೊಂಡಾನ, ಮಾಮನ ನಮಗೆ ಅವ್ವ ಅಪ್ಪ ಅಂತೇಳಿ ನಾವು ತಿಳ್ಕೊಂಡು ಇದ್ರ ಹೋಗಿ ಮತ್ತೆ ಅವ ದೊಡ್ಡಪ್ಪನ ಮಗ ಅಂದ್ಕುನ ಹಚ್ಚು ಚುಚ್ಚು ಮಾಡವನ. ಅದ್ರದಿಂದ ನಿನಗೇನಾರ ತ್ರಾಸ ಆಗತೈತೇನು ಮತ್ತೆ?
ಏನು ಇಲ್ರಿ, ನಾನು ನಂಬಿಲ್ರಿ.
ಹಾಂ,
ಆದ್ರ ಅವ್ನು ಬಂದು ಹೇಳಂತ್ಲೆ ನನಗೆ ತಡಿಲಿಲ್ರಿ ನಿಮಗೆ ಹೇಳಕತ್ತ.
ನೀ ಒಟ್ಟ ನಂಬಾಕು ಹೋಗಬೇಡ. ಎಲ್ಲ ಹಿರಿಯರ ಒಂದು ಶಾಸ್ತ್ರ ಮಾಡಿದಾರ, ಏನು ಗೊತ್ತೈತೇನ?
ಹೇಳಿ.
ಹೆಂಗಸರ ಬುದ್ಧಿ ಮೊಣಕಾಲ್ ತೆಳಗ. ಯಾಕೆ ಮಾಡ್ಯಾರ ಗೊತ್ತೈತೇನ? ಯಾವುದೋ ಒಂದು ಸೀರಿಯಸ್ನೆಸ್ ವಿಷಯ ಇರಲಿ, ಸಣ್ಣ ವಿಷಯ ಇರಲಿ, ದೊಡ್ಡ ವಿಷಯ ಇರಲಿ, ಗಂಡನ ಮುಂದೆ ಅತ್ತಿ ಮಾವನ ಮುಂದೆ ಹೇಳ್ತಾರಲ್ಲ ಗೊತ್ತಿಲ್ಲ, ಗಂಡನ ಮುಂದೆ ಯಾವ್ದು ಒಂದೂ ಮುಚ್ಚಿಟ್ಕೊಳಂಗಿಲ್ಲ. ಕ್ಲಿಯರ್ ಆಗಿ ಬಿಚ್ಚಿಡ್ತಾರಲ್ಲ, ಹಾಂ, ಅವರ ಚಲೋ ಹೆಂಡ್ರ.
ಅವ ಹೇಳಿದ್ದ ನಂಬತಿ ಅನ್ನಿ? ಹುಚ್ಚದಿಯೋ ಶಾನೆ ಇದೆಯೋ? ನಮ್ಮ ಮಾವ ಎಂಥವ ಅದಾನ ಅನ್ನೋದ ನಮಗ್ ಗೊತ್ತೈತಿ. ಈಗ ಚಲೋ ಇದ್ದ ಮನ್ತಾನ ಯಾರಿಗೂ ನೋಡಕ್ಕಾಗುದಿಲ್ಲ. ನಾವ ಮಕ್ಕಳ ಅಂತ ಹೇಳಿ ನಮ್ಮ ಮಾವ ತಿಳ್ಕೊಂಡಾನ, ಅವ ಅಪ್ಪ ಅಂತ ಹೇಳಿ ನಾವು ತಿಳ್ಕೊಂಡೇವು. ಅವಂದು ಒಂದು ವಿಚಾರ ಐತಿ.
ಏನ್ರಿ?
ಏನು ವಿಚಾರ ಅಂದ್ರ, ನಮ್ಮ ಕಾಕಾಗಂತೂ ಹೆಂಡ್ರಿಲ್ಲ ಮಕ್ಕಳಿಲ್ಲ, ನಾವೇ ಪಟಕ್ನ ಏನ್ರೆ ಸತ್ತು ಹೋದಂದ್ರ ಆಸ್ತಿ ಎಲ್ಲ ಇವ್ರಿಗೆ ಮಾಡ್ಯಾನಲ್ಲ ಅನ್ನೋ ವಿಚಾರ ಅವಂದಿರ್ಬೇಕ. ಅದ್ರ ಸಂಬಂಧ ನಿನ್ನ ತಲಿ ತುಂಬಿ ಹೋಗಿದ ನಾವು. ಇರ್ಲಿ, ಅವ ತಲಿ ತುಂಬಿದ್ದು ಏನು ಕೆಟ್ಟ ಅಲ್ಲ, ನಮಗೆ ಚಲೋ. ನಾನ ಈ ವಿಷಯ ನನ್ನ ಮುಂದೆ ಏನು ನೀ ಮಾತಾಡಿದಿಲ್ಲ, ಇನ್ನೊಬ್ಬರ ಮುಂದೆ ಮಾಮಾನ್ ಜೋಡಿ ಅದು ಮಾತಾಡಕ್ಕೆ ಹೋಗಬೇಡ. ಯಾಕಂದ್ರೆ ಪಾಪ ಹತ್ರದ್ದು ಬಿ ಪಿ ರೈಸ್ ಆಗಿ ಅವನು ಹೋಗಿ ಜಗಾಡೋದು ಬೇಡ. ಇಂಥವ್ರ ಇನ್ನ ಹತ್ತು ಮಂದಿ ಬಂದ ಹೇರನು ಕೇಳ, ನನ್ನ ಅಟ್ಟ ಕೇಳ, ಮಾಮಾರ್ನ ಏನೂ ಕೇಳಕ್ಕೆ ಹೋಗಬೇಡ.
ಹಾಂ ರೀ.
ಏನೇನೇ ಹೋಗಿ ಏನು ಅಡಿಗೆ ಐತಿ ಏನು ದಗದೈತಿ ಮಾಡ್ಕೋ.
ಹಾಂ ರೀ.
ಏನೇನೇ ಹೋಗು.
ಹಾಂ ರೀ.
ಹ್ಞೂ ಯಾವ ಬಂದ ಏನೋ ಹೇಳಿದತ್ತ, ಚಲೋ ನಡ್ದದ್ನ ಯಾರಿಗೆ ನೋಡಕ್ ಆಕೈತಿ? ಇರ್ಲಿ, ನಮ್ಮ ಮಾವನ ಮನುಷ್ಯನಾಗ ಯಾವಾಗ ಬರ್ತೈತ್ಲ ಅವಾಗ ನೋಡಾಕ್ ಬರ್ತೈತಿ ಅದನ್ನ. ಬಾ ಮಾಮ.
ಕೊಂಡ್ರೆ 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 ಕೊಂಡ್ರಪ್ಪ ಕೊಂಡ್ರೆ.
ಇಲ್ ಬಾ,
ಅಲ್ಲಿ ಅಲ್ಲಾಪನ ಮಗಂದ ಒಂದು ಎಂಗೇಜ್ಮೆಂಟ್ ಇತ್ತಲ್ಲಪ್ಪ.
ಮುಗಿಸ್ಕೊಂಬಂದಿ ಮಾಮ.
ಹ್ಞೂ, ಭಾಳ ಹೇಳತ್ತೀರ ಅವ್ರು, ಎಂಟು ದಿವಸ ಆತು ಹೇಳಕೈತಿ.
ಹಾಂ,
ಹೋಗಿ ಮುಸ್ಕೊಂಬನ್ನಿ, ನಿನ್ನೂ ಕರ್ಕೊಂಡು ಹೋಗ್ಬೇಕು ಬನ್ನಿ, ಮತ್ತು ನಿಂದೊಂದು ಗಿಡ ಕೆಲಸ ಇತ್ತು ರೀ.
ನಾ ಆ ಕಡೆ ಹೋಗೋ ಇದ್ನ, ನಾನು ಗಪ್ಪ ಇದ್ನಿ ಮಾಮನ.
ಹ್ಞೂ, ಮತ್ತು ಆಕಿನ ಮಗಳನ್ನಾರ ಕರ್ಕೊಂಡು ಹೋಗ್ಬೇಕು ಮಾಡೀನಿ.
ಹ್ಞೂ ಆಕಿ ಮನ್ಯಾಗಿಂದ ಅಗದು ಮುಗಿಬೇಕಲ್ಲ ಮೊದ್ಲು.
ಇಲ್ಲಿ ಮತ್ತೆ ಮನ್ಯಾಗ ಮುಗಿಬೇಕು, ಮತ್ತು ಸಂಜೆ ಬಂದು ಮತ್ತೆ ಗುದ್ದಾಡ್ ಕುತ್ಕೊಂಡಿರ್ತೈತೆ ಅಂತೇಳಿ ನಾನು ಬ್ಯಾಡತ್ತೀನಿ.
ಹ್ಞೂ ತಾಸಿಗೆ ಒಂದೊಂದು ದಗದ ಮಾಡ್ಕೋತ ಕುಂಡತೈತಿ.
ಹಾಂ, ಆತ.
ಏನಿಲ್ಲ ಮಾಮ,
ಹಾಂ,
ಏನು ಅವನು ಅವನ ಚಲೋ ಇದ್ದದ್ದು ನೋಡಕ ಆಗೋದಿಲ್ಲ ನಮ್ಮ ಮಂದಿಗೆ.
ಅದು ಈಗಿಂದ ಅಲ್ತಮ್ಮ, ಅದು
ಹ್ಞೂ
ಎಲ್ಲ ಯುಗದಾಗ ಐತೆ ಅಂತ ಮಂದಿ, ಏನು ಮಾಡಕ್ಕೆ ಬರಂಗಿಲ್ಲ.
ಏನ್ ಬಿಡಪ್ಪ ಅವನವನ.
ಏನಾತೀಗ
ಏ ಹಿಂಗೆ ಏನರ ಒಂದು ಇರ್ತಾವಲ್ಲ, ಯಾರು ಚಲೋ ಇದ್ದದ್ದು ನೋಡಕ್ಕೆ ಯಾಕೆ ಆಗೋದಿಲ್ಲ? ಇವ್ರ ಮನಿ ಕೂತಿಂದ ಮಂದಿ ಉಸಾಬರಿ ಯಾಕೆ ಮಾಡ್ತಾರು?
ಒಂದು ಕೆಟ್ಟ ಮಾತು ಹೇಳಿ ಉತ್ತರ ಕರ್ನಾಟಕದಾಗ ನಿನಗೆ
ಹಾಂ
ಈಗ ಯಾವಾರ ಚೆನ್ನಾಗಿ ಹೇತ್ ಹೋಗಿರ್ನು ಸೇರಿಕಾಗೋದಿಲ್ಲ ಮಂದಿ.
ಹ್ಞೂ ಮಾಮ,
ಇಲ್ಲಿ
ಅವರು ಇಬ್ಬರು ಮನುಷ್ಯನಾಗ ಏನು ಇರ್ತೈತೋ ಇಲ್ಲೋ ಗೊತ್ತಿಲ್ಲ, ಕರೆ ತಾವು ಏನು ತಿಳ್ಕೊಂಡಿರ್ತಾವ ಗೊತ್ತೈತಿ.
ಎಲ್ಲಿದೆ ಅದು ಬ್ಯಾರೆ.
ಏ ಅವ್ರಿಬ್ಬರು ಮಾತಾಡ್ಯಾನ ನನ್ನ ಬಿಟ್ರ ಹಿಂಗೆ ತಿಳ್ಕೊತಾವ ಮಾಮ ಅವನ ಅವನ.
ಏನು ಯಾಮಲ್ಪ ಅವನು ನಮಗೂ ಏನು ತಿಳಿವಾತದ.
ಅವ್ನ ಯಾವ್ದು ತಲೆ ಕೆಡ್ಸ್ಕೊಂಡ್ ತಮ್ಮ. ಮತ್ತೆ ಇನ್ನೊಂದು ಹೇಳ್ತಾನೆ ಕೇಳ, ಈ ಜೀವನ ಅಂದ್ರೆ ಊರ್ ಮುಂದಿನ ಗಳೆ ಇದ್ದಂಗೆ.
ಹೌದು ಹೌದು ಮಾಮ.
ಒಬ್ಬ ಕಡ್ದಾಗೈತನ್ನ, ಒಬ್ಬ ಬಳದಾಗೈತನ್ನ, ಒಬ್ಬ ಸುಮಾರಾಗೈತನ್ನ, ಒಬ್ಬ ಚಲೋ ಆಗೈತನ್ನ, ನಮಗೆ ಹೆಂಗೆ ತಿಳಿತ್ಲೆ ಹಂಗೆ ಜೀವನ ಮಾಡೋದು.
ಹ್ಞೂ ಹ್ಞೂ ಅಷ್ಟ ಮಾಮ, ಅಷ್ಟ ಮಾಮ.
ಕೋಳಿ ಕೇಳಿ ಮಸಾಲೆ ಹರಿದ್ರೆ ಹೂವತ್ತೈತೇನ?
ಒಟ್ಟ ಬೇಡ ಅಂತೈತೆ ಅದು.
ಗೊತ್ತಾಕೈತಿ ಕೊಯ್ತಾರ
ಹಾಂ, ಕೊಯ್ತಾರತ್ ಗೊತ್ತಾಗಿ ಜೀವ ಹತ್ರದ್ದು ಜೀವಾನ ಅಲ್ಲ ಮಾಮ.
ಜೀವನಲ್ಲ ಪಾಪ. ಅದಕ್ಕಾಗಿ ಕೋಳಿ ಕೇಳಿ ಮಸಾಲೆ ಇರಂಗಿಲ್ಲ. ನಮ್ಮ ಜೀವನ ಹೆಂಗೆ ಸುತ್ತುತ್ರ ಆಕೈತಿ, ಹೆಂಗೆ ಸಮೃದ್ಧಿ ಆಕೈತಿ, ಹೆಂಗೆ ಚಲೋ ಆಕೈತಿ, ನಾವು ಹೆಂಗಿದ್ರ ಆನಂದ ಆಕೈತಿ ಅಂತ ತಿಳ್ಕೊಂಡು ನಮ್ಮ ಜೀವನ ನಾವು ಮಾಡೋದು.
ಎಸ್ ಎಸ್ ಮಾಮ, ಎಸ್.
ಊರು ಸಾವಿರ ಮಾಡೋದ್ರಾಗ ಏನೂ ಅರ್ಥ ಇಲ್ಲ. ನಾ ನಿನಗೆ ಸಣ್ಣಾಗಿರ್ತಂದ ಅದನ್ನು ಬುದ್ಧಿ ಕಲ್ಸೇನಿ.
ಆರ್ತದ. ಹೌದು ಮಾಮ, ಹೌದು. ಮತ್ತು
ಯಾವ ಟೈಪ್ ನಿನ್ನ ಬಗ್ಗೆ ನನ್ನ ಬಗ್ಗೆ ಬಂದು ಹೇಳಿದ ತಿಳ್ಕೊ, ಆ ದೇವ್ರಿಗೆ ಆಗೋದಿಲ್ಲ, ಮನುಷ್ಯರಿಗೆ ಏನಾಕತ್ತೀವೋ?
ಅಷ್ಟ ಮಾಮ, ಅಷ್ಟ ಅಷ್ಟ.
ಹಾಂ,
ನಾ ಮತ್ತು ನೀ ಉಗಿದು ಉಗಿದು ಯಾವಾಗಾರ ದಾಟಿದನೇನು ಮಾಮ? ಹ್ಞೂ,
ಜೀವನದಾಗಿಲ್ಲೋ ಕಾಸ ಮಗ ಇದ್ರು ದಾಟ್ತಿದ್ದ ಹಿಂಗೆ ಅನಿಸ್ತೈತಿ ನನಗೆ.
ನಾ ದ ದಾಟುದು ಇಲ್ಲ ಮಾಮ.
ಮತ್ತು ಮಗನಕಿಂತ ಅಚ್ಚಕೈತಿ ನನಗೆ ಎದಕ್ಕೆ ಬೇಕಾಗೈತಿ ಈ ಉಸಾಬರಿ? ಇಪ್ಪತ್ತು ಎಕರೆ ನಂದು ಹೊಲ ಐತಿ, ಅಲ್ಲಿ ಗಾನದ ಮನೆ ಐತಿ, ಎರಡು ಮೂರು ಗಾಡಿ ಅದಾವು, ಅಲ್ಲಿ ಮತ್ತು ರೋಡ್ ಮೇಲೆ ನಮ್ಮ ಇವು ಟ್ರಕ್ ಎರಡು ಅದಾವ ಅಂತೇಳಿ ನಾ ಏನು ಇದನ್ನ ಮಾಡ್ಕೊ ಕೂತೀನಿ. ಅವೆಲ್ಲ ಬಿಟ್ಟು ಹೋಗೋದೈತೆ
ಅದ್ನೇಲಿ ಇಟ್ಟೆಲ್ಲ ಇದ್ರೂ ಅದ್ರದ್ದು ಎಲ್ಲ ಲೆಕ್ಕ ರಾಡಿ ಹೋತ್ ಬಿಟ್ಟಿತ್ತು ಎಲ್ಲ ನಾನ ಬರಿಬೇಕಲ್ಲ, ನಾನು ತಂತಂದು ಒಗಿಬೇಕು, ಹೋದ ನಾನ ತಂತಂದು ಖರ್ಚು ಮಾಡ್ಬೇಕು.
ನೋಡಪ್ಪ. ಏನೋ ಮಾಡ್ರ ನಾನು ತಲೆ ಕೆಟ್ಟಿತ್ತು ಲೆಕ್ಕ ಮಾಡಿ ಮಾಡಿ ಅದನ್ನ ನಿನ್ನ ಮ್ಯಾಲೆ ಹೋಗೋದು ಬಿಟ್ಟೆ.
ಹೇ ಮಾರಾಯ,
ಅದೆಲ್ಲ ನಿಂದನು ನಾ ತಗೊಂಡೇನು ಮಾಡಲಿ ನಾ?
ಅದು ಅದು ನಿಂದ ನಿಂದ ಏನ್ ನನಗೆ ನೀ ಮಾಡತ್ತಿಲ್ಲ, ಮುಂದ್ ಅಡ್ಡಾಡೋರಿಗೆ ನೋಡಕ್ ಆಗುವತ್ ಮಾಮ. ಅದನ್ನ
ಯಾ ಇರ್ಲಿ ಇರ್ಲಿ ಇರ್ಲಿ, ಏ ನಡೀದ ಅಂತ ಇರಾರ ಅವರು.
ಹಚ್ಚು ಚುಚ್ಚು ಮಾಡತ್ತಾರ.
ಏ ಮಾಡವ್ರಲ್ಲ, ರಾಮನ ಕಾಲದಾಗ ರಾಮನ ಬಿಡಲಿಲ್ಲ, ಕೃಷ್ಣನ ಕಾಲದಾಗ ಕೃಷ್ಣನ್ ಬರಲಿಲ್ಲ, ಮನೆ ಮನೆ ಸಿದ್ಧಾರೂಢರ ಕಾಲದಾಗ ಅವ್ರ ತಲೆ ಮೇಲೆ ಬೆಂಕಿ ಇಟ್ರ, ಮತ್ತು ನಮ್ಮಂಥವ್ರನ್ನ ಬಿಡ್ತಾರೋ?
ಹ್ಮ್, ಹೌದೌದು, ಬಿಡ್ತಾರ ನಾವು
ಹಾಂ, ದರಿದ್ರ ಸುಳಿ ಮಕ್ಕಳದಾರೋ, ಜಗತ್ ದರಿದ್ರ ಸುಳಿ ಮಗಂದೈತಿ. ಮತ್ತು ಇನ್ನೊಂದು ಜೀವನದಾಗ ಹೇಳ್ತಾನ, ಒಂದು ನಾಲ್ಕು ಮಾತು ಪ್ರೀತಿ ಹೆಚ್ಚು ಮಾತಾಡೋದು, ಆದ್ರೆ ಇನ್ನೊಬ್ರು ನಿಂದ ಮಾಡೋಂಗಿಲ್ಲ, ಮತ್ತು ಇನ್ನೊಬ್ರು ತೆಗೆದು ನಾವು ಹಿತ್ತಲ್ದಾಗ ಅಳುವಂಗಿಲ್ಲ.
ಭಾಳ ಭಾಳ. ಎಸ್ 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 ಹೌದೌದು ಮಾಮ.
ಅವ್ರ ಜೀವನ ಅವ್ರಿಗೆ, ನಮ್ಮ ಜೀವನ ನಮಗೆ ಇಷ್ಟ.
ನಮ್ಮ ಜೀವನ ನಮಗ ನಮಗ ಅಷ್ಟ ಅಷ್ಟ
ಅವ್ರ ಜೀವನದಾಗ ನಾವು ಕಲ್ಲು ಹಾಕೋಂಗಿಲ್ಲ, ನಮ್ಮ ಜೀವನದಾಗ ಏನಾರ ಅವ್ರ ಕಲ್ಲು ಹಾಕಕ್ಕೆ ಬಂದ್ರಂದ್ರ ಹಾಕಿಸ್ಕೋಂಗಿಲ್ಲ.
ಹಾಕಿಸ್ಕೊಳ್ಳೋಂಗಿಲ್ಲ
ಎಷ್ಟೇ ಕೆಲಸ ಮತ್ತೇನೇನು.
ಮಾಮ. ಬಡ್ಡಿಂದ ಒಬ್ರಿಗೆ ಅನ್ಯಾಯ ಮಾಡಬೇಡ ಅಂತೇಳಿ ನೀ ಕಲ್ಸಿದಿ ನನಗೆ.
ಹ್ಞೂ ಹ್ಞೂ ಅದಕ್ಕೆ
ನಾವ ಎಷ್ಟು ದಿವಸ ಚಲೋ ಇರ್ತವಲ್ಲ, ನಮ್ಮನ್ನ ದೇವ್ರ ಹಂಗ ಚಲೋನ ಇಡ್ತಾನ ಅಂತ ಹೇಳಿ ಕಲ್ಸಿದಿ.
ಹೌದು, ಮತ್ತೆ
ಬಡ್ಡಿಂದ ನಾವು ಹಿಂಗ ಅದು
ಹಂಗೆ ಇರ್ತೈತದ.
ಓ ದೇವರು ನಮ್ಮನ್ನ ಹಿಂಗ ಇಟ್ಟಾನ.
ನಮ್ಮ ಅಪ್ಪ ಹಿಂಗೈತೆ, ಹೊಳ್ಳಿ ನಾನು ಹಿಂಗೆ ಇಟ್ಟ.
ಎಸ್ ಎಸ್,
ಈ ಸತ ಹೊಳ್ಳಿ ನನ್ನ ಮಗಾನು ನೀನ, ಅಳ್ಯಾನು ನೀನ, ನೀನು ಹಿಂಗೆ ಇರ್ಬೇಕ,
<laughs> ಹಂಗೆ ಇರ್ತಾನ, ಸಾಯು ಮಠ ಹಂಗೆ ಇರ್ತಾನಲ್ಲ ನಮ್ಮನ್ನ.
ಹಂಗೆ ಇರ್ಬೇಕು ಸಾಕು. ಯಾಕಂದ್ರೆ ತಮ್ಮ ನಮ್ಮ ಅನ್ಕ ಈಗ ಸದಾ ಅರವತ್ತು ಅರವತ್ತ್ಮೂರು ವಯಸ್ಸಾದವು.
ಹ್ಮ್ ಹ್ಮ್
ನಾವು ಎಷ್ಟು ಅವ್ರನ್ನ ಒಳ್ಳೆಯಾರು ಇನ್ನೊಂದು ಹತ್ತು ವರ್ಷದ್ದು, ಅದು ದೇವ್ರ ಚಲೋ ಇಟ್ಟಂದ್ರೆ, ಇಲ್ದ್ರೆ ಇಪ್ಪತ್ತು ವರ್ಷದ್ದು.
ಆಟ ಆಟ <laughs> ಅದ್ನ್ಯಾಕಂತಿ ಮಾಮ, ನಾ ಇರೋ ತಕ ನಿನಗೇನೂ ಆಗೋದಿಲ್ಲ.
ಏ ಹಂಗೆ ಇರಂಗಿಲ್ಲ ತಮ್ಮ.
ಅದ ನನ್ನಾಕ ಹೋಗ್ಬೇಡ ಬಾಯಿಲಿ.
ಮರಣ ಮಾರಾಟ ಯಾರಿಗೆ ತಮ್ಮ ಗೊತ್ತಿಲ್ಲ, ವಿಚಾರ ಮಾಡೋಂಗಿಲ್ಲ ಮಂದಿ ವಿಚಾರ ಮಾಡೋಂಗಿಲ್ಲ. ಮತ್ತೆ ಇನ್ನೊಂದು ಹೇಳ್ತಾನೆ ಕೇಳಿಲಿ, ಮಂದಿ ವಿಚಾರ ಮಾಡ್ಕೋತ ಕೂತಿರ ದೊಡ್ಡ ದೊಡ್ಡ ಕಲಾವಿದರು ಯಾರೂ ಹಾಕಿರ್ಕಿಲ್ಲ.
ಹೌದು ಹೌದು ಮಾಮ, ಹೌದು.
ಹೌದು, ಇದಂತೂ ಕರೆಕ್ಟ್.
ಟೈಮ್ ವೇಸ್ಟ್ ಆಗಿಬಿಡ್ತದ.
ಹೌದು ಹೌದು ಹೌದು.
ಅದಕ್ಕಾಗಿ ಆ ಟೈಮ್ ವೇಸ್ಟ್ ಮಾಡೋಂಗಿಲ್ಲ. ಜೀವನಕ್ಕೆ ಟೈಮ್ ಭಾಳ ಸದುಪಯೋಗ ಐತಿ.
ಹ್ಞೂ
ಇಂದ ಹೋದ ಏಳರಿಂದ ಎಂಟು ಟೈಮ್ ಆಕೈತಿ. ಅದು ಹೊಳ್ಳಿ ಏಳರಿಂದ ಎಂಟು ಆಗಂಗಿಲ್ಲ ತಮ್ಮ, ಮತ್ತು ಮರುದಿವಸ ಆಗ್ಬೇಕದು.
ಹೌದೌದು. ಇಲ್ಲ, ಮರುದಿವ್ಸನ ಆಗ್ಬೇಕು.
ಈ ದಿವಸದಿಂದ ನೀವು ಒಂದು ಕೋಟಿ ಕೊಡ್ತಾನಂದ್ರೆ ಆ ಟೈಮ್ ಬರ್ತೈತೇನ?
ಸಿಗುದಿಲ್ಲ ಮಾಮ, ಹೋತದ ಕೈ ಮೀರಿ ಹೋತಂದ್ರ ಹೊಳ್ಳಿ ಸಿಗುದಿಲ್ಲ.
ಅಂಥ ಅಮೂಲ್ಯವಾದ ಟೈಮ್ ನಾವು ಮಂದಿ ಉಸಾಬರಿ ಕಳ್ಯಾಕತ್ತು ಅಂದ್ರೆ ನಾವೆಂಥ ಹುಚ್ಚು ಮಕ್ಳು ಇದ್ದಿರ್ಬೇಕು.
ಬರೋಬರ್ ಬರೋಬರ್ ಬರೋ.
ಅದನ್ನ
ಅದಕ್ಕೆ ನಾನು ಅಂಥವೆಲ್ಲ ತಲೆಯಾಗ ಹಾಕೊಳಂಗಿಲ್ಲ ಮಾಮ.
ಅದನ್ನೆಲ್ಲ ಬಿಡು. ಯಾವ ಬೇಕಾದ್ರೆ ಬಂದು ಹೇಳ್ರು ನನಗೇನು ತಲೆ ಕೆಡಿಸ್ಕೋಬೇಡ. ಒಂದು ಕೆಲಸ ಮಾಡು, ನೀನು ಹೋಗು ಅಯ್ಯಪ್ಪ, ಅದನ್ನ ಇದನ್ನು ಮಾಡ್ಕೊಂಬರ್ಗು. ನೀ ಐವತ್ತ್ಮೂರು ಸಾವಿರ ರೂಪಾಯಿ ಇವ್ರದ್ದು ಕೊಟ್ಟು ಆಯನವ್ರದ್ದು.
ಎಲ್ಲ ಪಗಾರ ಮಾಡಿ ಬಂದು ಊಟ ಮಾಡಿ ಒಂದು ಅರ್ಧ ತಾಸು ಮಣ್ಕೊಂಡು ಎದ್ದು ಬಂದು ಕೂತೀನಿ ಇಲ್ಲಿ.
ಈಗ ಆರಾಮ ಈಗ ಆರಾಮ ಮಾಡಿದಿಲ್ಲ ಒಂದು ಅರ್ಧ ತಾಸರ.
ರೆಸ್ಟ್ ಮಾಡಿದನು. ಈಗ ಮುಂದಿಂದ ಏನು ತಗದ ಹೇಳ.
ಏ ಮುಂದಿನ ತೆಗೆದಿಲ್ಲ.
ಹಾಂ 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 ಹಾಂ
ಆ ಗಾನದ ಒಲಿ ಅವ ಪಾಪ ಒಲಿ ಒಗಿತಾನಲ್ಲ ಇವ ಸಿದ್ದರಾಯ್, ಅವಾಗ ಒಂದು ಐದು ಸಾವಿರ ರೂಪಾಯಿ ಬೇಕಾಗ್ಯಾವತ್ತು ಅಡ್ವಾನ್ಸ್.
ಹಾಂ ಕೊಟ್ಟು ಬರ್ತನು. ಅದ ಇವತ್ತು ಅವ್ರು ಸಾಂಗ್ಲಿ ಅವ್ರು ತುಂಬಾಕ್ ಬರ್ತನ ಅಂದಾರ ಬೆಲ್ಲ.
ಇನ್ನು ತುಂಬಿಸಿ ಬಿಡ್ತೇನೆ.
ಹ್ಞೂ ತುಂಬಿಸ್ಬಿಡ್ತನು. ಮತ್ತು ಮಾ ನಾಳೆ ಮತ್ತೆ ಅವು ಕಬ್ಬು ಬರುವ
ಎಷ್ಟು ಮಾನ್ಯ ಎಷ್ಟು ಒಂಬತ್ತು ನೂರು ಪೇಂಟ್ ಆಗಿದ್ದಳು
ಒಂಬತ್ತು ನೂರ ಇಲ್ಲ, ಈ ಸಲ ಹೆಚ್ಚಾಕವ ಮಾಮ.
ಅದು ಒಂದು ಲೋಡಿ ಹೋಗತಿ.
ಒಂದು ಲೋಡ್ ಆಕೈತಿ ಈ ಸಲ. ಇಲ್ಲ ಅಂದ್ರೆ ಎರಡು ಟ್ರಕ್ ಕಳ್ಸುನು, ಏನಾಗುದೈತಿ.
ಮತ್ತದ ಆ ಪಡ್ದವ್ರದ ಈಗ ಮೂರು ಎಕರೆದವ್ರ ದಿನ ರೊಕ್ಕ ಕೊಡೋದು ಉಳ್ದೈತಿ.
ಆ ಕೊಡ್ನು ಮಾಮ. ಅವ್ರು ಅವು ಪಾಪ ಯಾವ್ಯಾವ ಪಡೆದು ನಾವು ಕಬ್ಬು ತಗೋತಿಲ್ಲ ಮಾಮ.
ಆ ಬಟ್ ಅದು
ಯಾರೂ ನಮಗೆ ರೊಕ್ಕ ಈ ಕೊಟ್ಟ ವೈರಿ ಸಾವ್ಕಾರ ಆತ ಯಾವ ಅನ್ನೋದಿಲ್ಲ.
ಹೇ ಆ ಬೆಲ್ಲದ ಪಟ್ಟಿ ಬರ್ಬಿಡ್ದು ಅವ್ರ ರೊಕ್ಕ ಕೊಟ್ಬಿಡು.
ಕೊಟ್ಟು ಬಿಡ್ತೀನಿ ಮಾಮ, ಕೊಟ್ಟು ಬಿಡು.
ನಾನು ಕೇಳಕ್ಕೆ ಹೋಗ್ಬೇಡ ನೀ.
ಆಯ್ತು ಮಾಮ.
ಅವ್ರದ್ದು ಎಟ್ಟೆಟ್ ಐತ್ಲ ಕೊಟ್ಬಿಡು.
ಹಾಂ ಹ್ಞೂ
ಮೂರು ಎಕರೆದು ಐತದ. ಮೂರು ಎಕರೆದು ಅಂದ್ರೆ ಒಂದು ನೂರ ಹತ್ತು ಹತ್ತೊಂಬತ್ತು ಟನ್ ಐತೆ ಮೂರು ಎಕರೆ ಕೂಡ್ಯದ. ಅದು ಹೆಂಗೆ ಟನ್ ನೋಡು, ಅವ್ರು ಕೇಳಿ ಒಂದು ಐವತ್ತು ರೂಪಾಯಿ ಹಚ್ಕೊಡು, ಯಾಕಂದ್ರೆ ನಮಗೂ ಲಾಭ ಆಗೈತಿ.
ಆಯ್ತು ಆಯ್ತು ಮಾಮ. ಹ್ಞೂ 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 ಈ ಸಲ ದೀಪಾವಳಿ ಮತ್ತೆ ಪಟ್ಟಿ ಹೆಚ್ಚ ಬರೋದು ಮಾಮ.
ಸುಳ್ಳು ನಮಗೇನು ಸುಳ್ಳು ತೊಗೊಂಡ್ರು
ಯಾಕಂದ್ರೆ ಬೆಲ್ಲ ಚಲೋ ರೇಟ್ ನಡ್ದೈತತೆ. ಸಾಂಗ್ಲಿ ಅವ ಮಾಲಕ್ ಫೋನ್ ಹಚ್ಚಿದ್ದವ.
ಏನು ಬರೀ ಎರಡು ರೂಪಾಯಿ ಹೆಚ್ಚಾದ್ರು ದುನಿಯಾ ಆಕೈತಿ.
ಹಾಂ ಇಲ್ಲ ಹೆಚ್ಚಾಗೈತ್ರಿ ಮಾಲಕ್ರ, ನೀವು ಮಾಲ್ ಕಳ್ಸ್ರಿ ಮತ್ತು ಕಡಿಮೆ ಬೀಳತೈತಿ ಅಂತ ಹೇಳಿ ಫೋನ್ ಹಚ್ಚಿದ್ದ.
ಹ್ಞೂ ಹ್ಞೂ
ಆಯ್ತು ತಗೋಪ್ಪ ಹೇರಿಸ್ತಾನ ಅಂತ ಹೇಳಿ ನೀವತ್ತ.
ಹ್ಞೂ ಒಂದು ಕೆಲಸ ಮಾಡಿನ, ಅವ ಹೊಳ್ಳಿ ಫೋನ್ ಹಚ್ಚ ಅವನ ಅಡ್ತಿಗೆ ಇವ ಸಬ್ಬೀರ್ನ ಅಡ್ತಿಗೆ ಹಚ್ತೇನೆ ಇಲ್ಲಿ.
ಹ್ಞೂ ನೋಡುನು ಎಲ್ಲಿ ರೇಟ್
ಏಪ ರೊಕ್ಕ ಅವ್ನು ಎಳ್ದಾಡ್ಸಂಗಿಲ್ಲ, ಚೊಮ್ಮ ಚಲೋ ಕೊಡ್ತಾನೆ, ಒಂದು ರೂಪಾಯಿ ಕಡಿಮೆ ಕೊಡ್ತಾನೆ.
ಮಾಮ. ಇರುವತ್ಯಾಕ ಹಚ್ಚುನು ಎಲ್ಲೇರೆ ಅದಲ್ಲ.
ಹ್ಞೂ
ಬಡ್ಡಿಂದ ಯಾವ ಕೊಟ್ಕೋತ ಬಂದುಲ್ಲ ಅವ್ ಹೆಚ್ಚ ಕೊಡ್ಲಿ ಕಡಿಮೆ ಕೊಡ್ಲಿ ಅವ್ನ ಹೊಟ್ಟಿ ಮೇಲೆ ಹೊಡಿದ್ ಬೇಡ.
ಇಲ್ಲ ಇಲ್ಲ ಅವನು ಹೊಟ್ಟೆ ಮೇಲೆ ಏ ಎಂದೂ ಮಾಡಿಲ್ಲಪ್ಪ.
ನೀ ಅಂತೂ ಅಂಥದ್ದು ಎಂದೂ ಮಾಡಿಲ್ಲ. ಅವ್ ಶಬ್ಬೀರ್ಗನೂ ಕೊಡ್ನು ಇಲ್ಲ ಅಂತ ಅನ್ನತಿಲ್ಲ.
ಏ ಸಬ್ಬೀರ್ ಒಂದು ಕೆಲಸ ಮಾಡತ್ತಮ್ಮ, ಒಂದು ನಾಲ್ಕುನೂರು ಪೆಂಟಿ ಸಬ್ಬೀರಿಗೆ ಬೇಡ, ಉಳ್ಕದ್ದು ಅವ ಇವ್ ಕೊಟ್ಬಿಡ ಅವ ಸಿದ್ದರಾಮಗೆ.
ಹಾಂ ಹಾಂ ಹ್ಞೂ ಈಗ ಇವು ಸಿದ್ದರಾಯಿಂದ
ಹಾಂ
ಈಗ ಐದು ಸಾವಿರ ಕೊಟ್ರೆ ಎಷ್ಟಾಕೈತ? ಒಂದು ಮೂವತ್ತು ಸಾವಿರ ರೂಪಾಯಿ ಸಾಲ ಆತ ಒಂದು.
ಆಗಲಿಲ್ಲ ಕೊಡ್ತಾನಲ್ಲ ಕೊಡ್ತಾನ. ಅವ ಪಾಪ ಬಡ ಮನುಷ್ಯ ಅದಾನ, ಮತ್ತು ಮನೆ ತುಂಬ ಹೆಣ್ಮಕ್ಳದಾವ, ಗಂಡು ಇಲ್ಲ ಅದಕ್ಕೆ.
ಹಾಂ
ಇವ್ರದ್ದು ಒಂದು ಎಕರೆ ದೀಡ್ ಎಕರೆ ಭೂಮಿ ಐತೆ, ಅದು ಏನು ಮಾಡಿತ್ತು? ಈಗ ಆರು ಮಂದಿನ ಕೊಟ್ಟಾನ, ಏನೋ ಒಬ್ಬ ಉಳ್ದಾಳ ಉಳ್ದಾಳು ಕಡಿ ಬಂದು ಅದು ನಿಸ್ತುಕ ಏನು ಪಾಪ.
ಯಾವ ಹೌದು
ಅವ ಐದು ತಂದ್ಲು, ಹೆಚ್ಚ ಕಡಿಮೆ ಹತ್ತು ಬಿಟ್ರು ಕೊಡು.
ಕೊಟ್ಬಿಡು
ನಾ ಒಟ್ಟ ಇಲ್ಲ ಅನ್ನೋದಿಲ್ಲ ಮಾಮ, ನೀ ಹೇಳಿದೆ ಅಂದ್ರೆ ಕೊಟ್ಟ ಬರ್ತಾನ ಅವಾಗ.
ಕೊಟ್ಬಿಡು. ನೀನು ಕೆಲಸ ಮಾಡಪ್ಪ, ಅದನ್ನ ಹೋಗಿ ಬರೋ ಹೋಗು.
ಹ್ಞೂ ಬೆಲ್ಲ ಅಟ್ ಹೇರಿಸಿ ಅವಾಗ ರೊಕ್ಕ ಕೊಟ್ಟ ಬರ್ತನು.
ಕೊಟ್ಟ ಅದನ್ನ ಇದನ್ನ ಮಾಡ್ಕೊಂಬರ್ಬೇಕು.
ಅದು ಮತ್ತೆ ನಾಳೆ ರೊಕ್ಕ ತರಕ್ಕೆ ಹೋಗ್ಬೇಕು.
ಏ ಅದನ್ನ ತರಕ್ಕೆ ಹೋಗಕ್ ಬರ್ತೈತೆ ಈಗ, ಮೊದಲು ಅದನ್ನ ಹೋಗಿ ಮುಗ್ಸ್ಕೊಂಬರೋ ನೀ, ಮುಗ್ಸ್ಕೊಂಬರೋ ಹೋಗು.
ಹ್ಞೂ ಆಯ್ತು ಮಾಮ, ಆಯ್ತು ಮಾಮ, ಬರ್ಲೇನ?
ಹಾಂ ಹಾಂ ಹೋಗಪ್ಪ ಹೋಗಿ. ನಿನ್ನ ಹೆಂಡತಿ ಕಡೆ ಚಾಟ್ ಮಾಡಿ ಕೊಡತ್ ಹೇಳಪ್ಪ.
ಆಯ್ತು ಮಾಮ, ಹೇಳಿ ಹೋಗ್ಕನು.
ಹಾಂ, ನನ್ನ ಹಳೆಯ ನನ್ನ ಮಗನಕಿಂತ ಹೆಚ್ಚದಾನ. ಯಾವಾರು ಬಂದು ಏನಾರು ಹೇಳಿರ್ಬೇಕ, ಅದನ್ನು ಪಾಪ ಹೇಳತ್ತಿದ್ದವು. ಹ್ಞೂ, ಯಾರ ಮಾತು ಕೇಳಂಗಿಲ್ಲ, ನಾವು ಯಾರ ಮಾತು ಕೇಳಂಗಿಲ್ಲ. ಚುಚ್ಚವ್ರು ಮಾತ್ರ ಚುಚ್ಚು ಚುಚ್ಚೆ ಸಾಯಿದವ್ರು. ಹ್ಞೂ, ನಾವು ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡಿದ್ದು ಮನ್ತನ ಐತೆ ನಮ್ಮದು. ಚುಚ್ಚಾವ ಒಟ್ಟು ತಿಳಿಬೇಕದು.
ಯಾಕೋಪ ಅಯ್ಯವ್ರ ಗಡಬಡಿಲೇನ ಕರ್ಸಿರಿ?
ಏನಿಲ್ಲಪ್ಪ, ಸ್ವಲ್ಪ ಮಾತಾಡೋದೇ ತಳ ನಿನ್ ಕೂಡ.
ಹೇಳು. ಅದೇ ನಾ ಎಲ್ಲಿ ನಿನಗೆ ಬ್ಯಾಡ ಅನ್ನಾಕತ್ತನ, ಸಿಟ್ಟಿಗೆ ಬರಾತಿಲ್ಲ ನಿನ್ನ.
ಹ್ಞೂ
ನೀ ಕರ್ದಿ ಅಣ್ಣನ ಪ್ರೀತಿಲೇ ಬಂದ ಕೇಳಾಕತ್ತನ, ಯಾಕೆ ಅಟ್ಟ ಗಡಬಡಿಲೇ ಕರೀದೀವಪ್ಪ ಅಂತ ಹೇಳಿದೆ.
ಭಾಳ ದಿವಸ ಆಯ್ತಪ್ಪ ಮಾತಾಡಿ, ಅದಕ್ಕೆ ಮಾತಾಡ್ನೋತಿ ಕರ್ಸಿನಿ.
ಹೇಳ.
ಏನಿಲ್ಲ, ನೀನು ಸಣ್ಣಾಗಿರ್ತಂದ ನಮ್ಮ ಕಾಕನ್ ತಕ ಬೆಳೆದದ್ಯಾ.
ಹ್ಞೂ
ಮತ್ತು ಏನು ನಮ್ಮ ಕಾಕನ ಮನೆ ಉಸ್ತುವಾರಿ ಎಲ್ಲ ನೀನ ಮಾಡ್ತಿ ಬಿಡ, ಅದೇನಿಲ್ಲ. ಮತ್ತು ನಮ್ಮ ಕಾಕ
ಮಾಡಬೇಕ, ಯಾಕಂದ್ರ ಮಗನ್ ಥರ ನೋಡ್ತಾನವ.
ಯಾ ಮಗನ ಥರ ನೋಡ್ತಾನೆ ಬಿಡ ಅವೇನ.
ಹಾಂ,
ಅದು ಮೊನ್ನೆ ಒಂದು ಕಿವಿ ಕೇಳಕ್ಕೆ ಸಿಕ್ತೋಪ,
ಏನು
ನಮ್ಮ ಕಾಕ ಮೊದಲಿದ್ದಂಗೆ ಇಲ್ಲಿಗ.
ಯಾಕ ಅವಂಗೇನಾಗಿ ಚಲೋನ ಅದಲ್ಲ?
ಯಾವ ಚಲೋನ ಅದಾನೋಪ, ನಾವು ಚಲೋ ಇಲ್ಲತ್ತ ನಾಯಲೇನಿ. ಆದ್ರೆ ಮೊದಲು ಹೆಂಗೆ ನಿನ್ನ ಮ್ಯಾಗ ಪ್ರೀತಿ ವಿಶ್ವಾಸದಿಂದ ಇದ್ ನೋಡು, ಹಂಗೆ ಈಗ ಇಲ್ಲ ಅಂತ ಹೇಳಾಕ್ತೇನೆ
ಹಾಂ, ಯಾಕ ಯಾರ ಮುಂದೆ ಏನು ಅಂದನ? ನಿನ್ನ ಮುಂದೆ ಅದು ಏನು ಅಂದೇನ ಮತ್ತೆ?
ನೋಡಪ್ಪ. ಅದನ್ನೆಲ್ಲ ಹೇಳಿ ಜಗಳ ಹಚ್ಬೇಕನ್ನೋದ ನನ್ನ ತಲೆಯಾಗೂ ಏನೋ ಇಲ್ಲ. ಏನೋ ಎಷ್ಟು ಮಾಡ್ರ ನೀ ನಮ್ಮ ಮನ್ಯಾಗ ಇದಿಲ್ಲ, ಹೇಳ್ಬೇಕನಿಸ್ತ, ಅದಕ್ಕೆ ಕರ್ಸಿನಿ ನೀನು.
ನಿಮ್ಮ ಮನ್ಯಾಗಿಲ್ಲ, ನಿಮ್ಮ ಕಾಕಾನ ಮನ್ಯಾಗ.
ಏ ನಮ್ಮ ನಮ್ಮ ಕಾಕಾನ ಹೊರಗಿನವನ, ನಮ್ಮಪ್ಪ ಅವ ಅಣ್ಣ ತಮ್ಮನಲ್ಲ.
ನಿಮ್ಮಪ್ಪ ಅವ ಅಣ್ಣ ತಮ್ಮ ಕಾಸ ಒಂದ ಹೊಟ್ಟಿಲೆ ಹುಟ್ಟಿ ಬಂದಾರು, ಆ ಮಾತು ಬೇರೆ. ಯಾವಾಗ ನಿಮ್ಮ ಅಪ್ಪ ಬ್ಯಾರೆ ತಗೊಂಡು ಹೊರಗೆ ಹೋದೋ ಅವಾಗ ನಿಮ್ಮ ಕಾಕಾನೂ ಹೊರಗಿನವನ. ಯಾಕಂದ್ರ ಕೂಡಿದ್ದಾಗಿಂದನ ಬೇರೆ, ಬ್ಯಾರೆ ಆದ್ಮೇಲ್ತ ನಿಮ್ಮ ಅಪ್ಪನ ಮನಿ ನಿನಗ, ನಮ್ಮ ಕಾಕಾನ ಮ ನಿಮ್ಮ ಕಾಕಾನ ಮನಿ ಅವಂಗ, ಹಿಂಗಿರ್ತೈತೆ.
ಆದ್ರೂ ರಕ್ತ ಸಂಬಂಧ ಅನ್ನೋದು ಅದು ಜಗ್ಗೋದಲ್ಲ.
ಹಾಂ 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 ಇರ್ತೈತಿ ಇರ್ತೈತಿ, ಯಾರು ಬೇಡ ಅಂದ್ರೆ.
ಹಾಂ ಮತ್ತೆ ಒಂದ ತಾಯಿ ಹೊಟ್ಟಿಲೆ ಹುಟ್ಟ್ಯಾರಂದ್ರ ಅದು ಎಟ್ಟು ಮಾಡ್ರೆ ಸ್ವಲ್ಪ ಚುರುಕು ಅನ್ಸ್ತೈತ್ಲ್ಯಾ.
ಹ್ಞೂ ಹಾಂ ಹಾಂ
ಏನು ನನಗೇನು ನಮ್ಮ ಕಾಕನ ವಿರುದ್ಧ ಎತ್ತಿ ಕೆಟ್ಟದ ಅದು ಏನಿಲ್ಲ ಅಂತ ತಲ್ಯಾಗ.
ಹಾಂ.
ನೋಡಪ್ಪ, ನಿನಗೆ ಕೆಟ್ಟದ್ದು ಆಗಬಾರ್ದು ಅನ್ನೋದು ನನ್ನ ವಿಚಾರ.
ಓಹೋ, ಇಟ್ಟು ಮುಂದುವರೆದು ವಿಚಾರ ಮಾಡಾಕತ್ತಿ ಅನ್ನಿ.
ಹಾಂ, ಯಾಕಂದ್ರೆ ನಿನಗೆ ಚಲೋ ಆಗ್ಬೇಕು.
ಹಾ ಹಾ ಹಾ, ಗುರ್ತಾತ್ ನನಗೆ ಗುರ್ತಾತ.
ಹಾಂ,
ಯಾಕೆ ಯಾರಿಗೆ ಏನು ಅನ್ನತ್ತಿದ್ದೇನೆ ನಿಮ್ಮ ಕಾಕ ಯಾರ ಮುಂದೆ ಏನ್ರಿ ನಮ್ಮ ನನ್ನ ಬದ್ದಲ್ಲ?
ಏನು ಹೇಳಬೇಕು ಹೇಳಬಾರ್ದು ಅದ ತಿಳಿವತ್ತಾಗೈತಿ. ನೀ ಮತ್ತು ನಮ್ಮ ಕಾಕನ ಮುಂದೆ ಹೋಗಿ ಅದು ಜಗಳ ಅದು ತೆಗ್ದಿಪ್ಪ.
ಏ ಇಲ್ಲಪ್ಪ, ನಾ ಯಾಕೆ ಅಂಥದ್ದು ಮಾಡ್ಲಿ ಅದು?
ಇದು ಇಲ್ಲೇ ಕೇಳಿ ಇಲ್ಲೇ ಬಿಡೋದು. ಯಾಕಂದ್ರೆ ಅವ್ರ ಈಗ ವಯಸ್ಸಾಗೈತೆ, ಏನ್ರ ಒಂದು ಮಾತಾಡ್ಕೊತ ಹೋತಾರ.
ಹ್ಞೂ ಹ್ಞೂ
ಮತ್ತು ನೀವು ಅದನ್ನೆಲ್ಲ ತಲೆ ಹಾಕೊಂಡು ಮನ್ಯಾಗ ಹೋಗಿ ಅವ್ರು ಕೂಡ ಜಗಳ ಆಡ್ಕೋತ ಕೂತ್ ಎದಕ್ಕೆ ಬೇಕಾಗೈತಿ ಸುಮ್ ನಿನಗೆ.
ಇಲ್ಲಪ್ಪ, ಅಂಥದ ನಾನು ಇನ್ನೂ ಮಟನೂ ಅಂಥದ್ದು ಏನು ಮಾಡಿಲ್ಲ.
ಹ್ಞೂ
ಅಲ್ಲಿ ತಂದು ಇಲ್ಲಿ ಹಚ್ಚಿನೆ, ಇಲ್ಲಿ ತಂದು ಅಲ್ಲಿ ಹಚ್ಚಿನೆ, ಜಗಳ ಹೋಗಿ ತೆಗದ್ನೆ, ಇಂಥವೆಲ್ಲ ನಾವು ತಲೆಯಾಗ ಇಟ್ಕೊಳಂಗಿಲ್ಲ. ಇಲ್ಲಿ ಕೇಳಿದಿಲ್ಲ, ಇಲ್ಲಿಂದ ಅದನ್ನು ಬಿಟ್ಟು ಬಿಡ್ತು.
ಹಾಂ, ಏ ನೀ ಹಂಗೆ ಅದಿ ಅಂದ ಹೇಳಾಕ್ತಾನೆ ನಾ ನಿನ್ನ ನೋಡಾಕ್ತಾನೆ ನಿನ್ನ.
ಹಾ, ಹೇಳು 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 ಹೇಳು.
ನೀ ಇನ್ನತನ ಯಾರು ಉಸಾವರಿ ಮಾಡಿಲ್ಲ, ಯಾರು ಚಾಡ ಚುಚ್ಚಿಲ್ಲ, ನೀ ಅಂತ ಅದಿ ಅಂದ ಕರ್ಸೇನಿಯಪ್ಪ.
ಹ್ಮ್ ಹೇಳು ಹೇಳು ಹೇಳು, ಏನೋ ವಿಷಯ ಹೇಳಾಕತ್ತಿ ಹೇಳು.
ಏನಿಲ್ಲ, ನಮ್ಮ ಕಾಕ ಆಸ್ತಿ ಎಲ್ಲ ನಮ್ಮ ಹೆಸರಿಗೆ ಬರ್ಸ್ಬೇಕನ್ನಾಕ್ತಾನ.
ಹೌದು, ಬರ್ಸಿಲ್ಲ ಕೋಪ, ನನಗೇನು ಅದರಿಂದ ನನಗೇನು ತ್ರಾಸ ಆಗೋದಿಲ್ಲಪ್ಪ.
ಹಾಂ,
ನಾ ಯಾಕೆ ಅವನ ಕೇಳಲಿ? ಇಟ್ಟು ದಿವ್ಸ ನಾನು ಇಟ್ಟು ದೊಡ್ಡವನಾಗಿ ಬೆಳೆಸಿದಾನು, ಈ ನಮನಿ ತಿನ್ಸಿದಾನು, ಉಣಿಸಿದಾನು, ಬೆಳೆಸಿದಾನು, ಹೊಳ್ಳಿ ನನಗೊಂದು ಮದುವೆನೂ ಮಾಡಿದಾನು. ಮತ್ತೀಗ ಅವನ್ ಪ್ರೀತಿಲೇ ಅಣ್ಣನ ಮಕ್ಕಳಿಗೆ ಆಸ್ತಿ ಕೊಡ್ತನಂದ್ರ ಅಡ್ಡಗಾಲ ಹಾಕವ್ ನಾ ಯಾರ?
ಖರೆ ಈಟಿರ್ತಾನ ನೀನು ಜೋಪಾನ ಮಾಡಿ.
ಏ
ಈಗ ಒದ್ದು ಹೊರಗೆ ಹಾಕುದಂದ್ರೆ ಸರಿ ಅನಿಸ್ತೈತಿ ಅನ್ನದ.
ಮಾರಾಯ, ನಾವು ಅವನ ಬಾಯಿಲೆ ಎಂದ್ ಬರ್ತೈತ್ಲ ಅವಾಗ ನಾ ಹೊರಗೆ ಹೋಗ್ಬೇಕು, ದುಡ್ಡು ತಿನ್ಬೇಕು. ಇನ್ನ ಮಠ ಆದ್ರೂ ಅವನ ಮನ್ಯಾಗ ನಾನ ದುಡದ ತಿನ್ಕೋತ ಬಂದನ. ಇನ್ನು ಮುಂದಾದ್ರೂ ಅವನ್ ಹೊರಗೆ ಹಾಕಿದಂದ್ರ ದುಡದ ತಿಂತಾನ.
ನಿಂದೆಲ್ಲ ಬರೋಬರಿ ಐತಿಪ್ಪ, ಆದ್ರ ನಾಲ್ಕು ಜನ ಇರ್ತಾರಲ್ಲ, ಅವ್ರು ಏನಂತಾರ ನಮ್ಮ ಕಾಕನ ಬದ್ದಲ.
ಹ್ಮ್ ಹ ಅವು ನಾಲ್ಕು ಜನದ ಮಾತು ಕೇಳಿದ್ವು ಅಂದ್ರ ಅವ್ರ ನಾಲ್ಕು ಗೋಳ ಅಂಥವ್ರ ಮಾತು ಕೇಳ್ಕೋತ ಕೂತ್ರ ನಮ್ಮ ಜೀವನ ಆಗೋದಿಲ್ಲ. ನಾಲ್ಕು ಜನ ನಾಲ್ಕು ಜನ ಅನ್ನಾಕತ್ತಿಲ್ಲ ಇನ್ಕ ಮಠ ನಿನಗ ಅದೇ ಅನ್ನತಿಲ್ಲ. ಸುರೇಶ ಹೇಳ್ತಾನ ಕೇಳು, ನಾಲ್ಕು ಜನ ಎಂತ ನಾಲ್ಕು ಇರ್ತಾರ ಗೊತ್ತೈತೇನ? ಮನ್ಯಾಗ ಯಾರು ಇಲ್ದಾಗ ನೋಡಿ ಹೆಣ್ಮಕ್ಳಿಗೆ ಹೋಗಿ ಚುಚ್ಚೋದು, ಹೊಳ್ಳಿ ಅಲ್ಲಿ ನಮ್ಮನ್ನು ಕರೆಸಿ ಮುಂದೆ ನಿಲ್ಲಿಸ್ಕೊಂಡು ಮಾತಾಡಿ ನಮಗೆ ಚುಚ್ಚೋದು, ಹೊಳ್ಳಿ ನಾವು ಇಲ್ದಾಗ ನಮ್ಮ ಮಾವನ್ ತೇಕ್ ಹೋಗಿ ಚುಚ್ಚೋದು, ಇಂಥ ನಾಲ್ಕು ಮನ್ಯಾಗಿನ ತಿಂದ ಮಂದಿ ಉಸಾಬರಿ ಮಾಡು ಮಕ್ಕಳು ಭಾಳ ಆಗ್ಯಾರ ಈಗ. ಅಂಥವ್ರದ್ದೆಲ್ಲ ತಲೆ ಕೆಡ್ಸ್ಕೊಳಂಗಿಲ್ಲ ಸುರೇಶ. ನಿನಗ ನಮ್ಮ ಮಾವ ಯಾವಾಗ ಆಸ್ತಿ ಹಚ್ತಾನಲ್ಲ ಹಚ್ಕೋ, ಆರಾಮಿರ, ತಲೆ ಕೆಡ್ಸ್ಕೋಬೇಡ. ನಾನು ನಿನ್ನ ಕರೆದು ಮಾತಾಡ್ಸಕ್ ಹೋಗ್ಬೇಡ. ಬರ್ಲೆ?
ಯಾಕೋ ಇದು ಅಸ್ಸಾಂ ಬ್ಯಾರಿನ ಕಾಣ್ತೈತಿಪ್ಪ. ನಾ ಒಂದು ಏನರ ಮಾಡಕ್ಕೆ ಹೊಂಟೀನಿ, ಇವ್ ನನಗೆ ಇಟ್ಟು ಬಗನಿಗೆ ಊಟ.
ಇನ್ನೊಂದು ಮಾತು ಹೇಳುದ ಮರ್ತೀನಿ ನಿನಗೆ.
ಏನಪ್ಪ?
ಇವತ್ತು ಮಾತ್ರ ಮನ್ಯಾಗ ಬೆಂಕಿ ಹತ್ತುದನ ತಲೆಯಾಗ ಇಟ್ಕೊಂಡ್ಬಿಡ.
ಅಣ್ಣ, ಏನು ಮಾತಾಡಿದೆವು ನೀನ?
ಕೇಳಿಸ್ಕೊಂಡು ನೀನು ಎಲ್ಲ?
ಏ ಇಲ್ಲ ನಿಂತಿನ್ಲೇಕೋ ಅಣ್ಣ, ಅಣ್ಣ ಒತ್ತು ಮಾತಾಡಿದ್ ಬಿಡೋಣ.
ನಾ ಹಚ್ಚಿದ ಬೆಂಕಿ ಬರಬರಿ ಐತೆ?
ಭಾರಿ ಈಗ ಹತ್ತಿರ್ತೈತಿ ನೋಡ ಅಲ್ಲಿಗೆ ಬೆಂಕಿ.
ಈಗ ಬರೇ ಒಂದು ಕಿಡಿ ಒಗ್ದಾನೆ, ಮನ್ಯಾಗ ಹತ್ತಿರ್ತೈತಿ ಬೆಂಕಿ, ಅದನ್ನ ನೋಡಿ ನಡಿ.
ಬಾ ಹೋಗುನು.
ಏನೇನತ್ತಮ್ಮ ಮುಗಿತಾನದ ಗಾನದತ್ತು?
ಎಲ್ಲ ಮುಗಿಸ್ ಬನ್ನಿ ಮಾಮ.
ಹಾಂ
ಹಂಗ ಒಂದ ಹಾದ್ಯಾಗ ಹುಳ ಸಿಕ್ಕಿತ್ತು ಮಾಮ.
ಹೊಲ.
ಅದ ಯಾವ್ದಂತ ಹೇಳಿ ಆಮೇಲೆ ಹೇಳ್ತಾನ ಮಾಮ ನಿಂಗ.
ಹಾಂ
ನಾ ಇಟ್ಟು ದಿವಸ ಏನು ಬೇಡತನಲ್ಲ ಎಲ್ಲಾನು ಕೊಟ್ಟು ನಡೆಸಿದಿ ಮಾಮ. ಆದ್ರ ಇದೊಂದು ನಾಟಕ ಒಂದು ಮಾಡೋನು
ಏ ಏ ಹುಚ್ಚ, ನಾಟಕ ಮಾಡಕ್ಕೆ ನಾವು ನಾಟಕ ಕಂಪನಿ ಕಂ ಏನು ಹೇಳುದು ನಿನಗೆ?
ಮಾಮ. ನಾಟಕ ಕಂಪ್ನಿಯವ್ರಲ್ಲ, ನಾ ಬಣ್ಣ ಹಚ್ಕೊಂಡು ನಾಟಕ ಮಾಡೋದು ಎಲ್ಲ ತಿಲ್ ನಿನಗೆ.
ಮತ್ತು ನೀ ಏನು ಹೇಳತ್ತಿ?
ಆ ವಿಷಯ ಒಂದು ಬೇರೆ ಐತಿ, ಆಕಿನೂ ಕರಿತಾನ, ಮೂರು ಮಂದಿ ಕೂಡಿ ಮಾತಾಡ್ನು. ನಿನಗೆ ಎಸ್ ಅಂದ ಅಂದ್ರೆ ಆ ನಾಟಕ ಮಾಡೋನು.
ನಮ್ಮ ಹಳ್ಯಾಂದು ತಲೆ ಕೆಡಿತಾಳೆ ಬರ್ಬರ್ತ.
ಏ ಮಾಮ ಗಪ್, ನಿನಗೆ ಹೇಳಿದ ಮ್ಯಾಲ ತರ ಗುರ್ತಾಕೈತಿಲ್ಲ, ಹೇಳ್ತಾನ ಗಪ್.
ಏನ ಏನ
ಏನ ಬಾ ಇಲ್ಲೇ.
ಓ ರೀ, ಏನಾತ್ರಿ?
ಇಟ್ಟ ಮಾಮ ವಿಷಯ, ಇದನ್ನ ಹೆಂಗ ಮಾಡೋದ ನೀನ ಹೇಳ.
ಏ ಹುಡುಗ, ನೀ ಹೇಳ್ದಂಗೆ ನಾಟಕ ಮಾಡಬೇಕಲ್ಲೋ.
ಹಾ ಮತ್ತ ಹಾ ಮಾಡಬೇಕ ಮಾಮ.
ಹಾಂ ಗೊತ್ತಾತ್ಲ ನಿನಗೂ? ಒಟ್ಟ ಕರೆ ಕರೆ ಜಗಾಡ್ದಂಗಿರ್ಬೇಕು. ಬಂದಾರ ನೋಡ ಹಡಿಸಿ ಮಕ್ಕಳ, ನಮ್ಮ ಮಾತು ಕೇಳಿ ಗಿಳ್ಯಾರ ಎಲ್ಲಾರ. ಇನ್ನೂ ಬಂದಿಲ್ಲಲ್ಲೋ?
ಏನ ಬಂದಿಲ್ಲ ಮಾಮ, ಎಲ್ಲಿಯೋ ಬಂದಿಲ್ಲ.
ಇನ್ನೂ ಹುಳುಗಳು ಬಂದಿಲ್ಲ. ಹಾಂ ಸ್ವಲ್ಪ ಬಂದಿದ್ದೇನಾರು ಸೂಕ್ಷ್ಮ ಗೊತ್ತಾಗ್ಬಿಡ್ದ, ಒಂದು ಸ್ವಲ್ಪ ಇಟ್ಟು ಚಿಮಟಿ ಬೇಡ.
ಇಲ್ಲ ಮಾಮ. ಹಾ ಹ್ಞೂ ಹಾ ಮಾಮ, ನೀ ಹೋಗ, ಕರಿತಾನ ಆಮೇಲೆ ಬಾ. ಏನ ಹೋಗ್.
ಹಂಗಲ್ಲೋ, ನಾವು ಯಾರಿಗೆ ಅನ್ಯಾಯ ಮಾಡಿದ್ವು?
ಎಲ್ಲಿ ಯಾರಿಗೆ ಅನ್ಯಾಯ ಮಾಡ್ತು ಮಾಮ? ಯಾರಿಗೂ ಅನ್ಯಾಯ ಮಾಡಿಲ್ಲ. ನೀನು ದೇವ್ರು ಸರಿಯಾಗಿದಿ, ನನ್ನ ತಂದು ಇಟ್ಕೊಂಡಿಲ್ಲ, ಅದು ಅವ್ರಿಗೆ ಉರಿಯಾತೈತಿ ಮಾಮ. ಇಂಥವೆಲ್ಲ ಮಾತುಗಳು ಹೇಳಾಕತ್ತಾನ ನನ್ನ ಕರಿಸಿ.
ಹೊಲ ಹಡಿಸಿ ಮಗ ಒಂದು ಭಾಳ ಸುಮಾರಪ್ಪ ಹುಡುಗವ.
ಮತ್ತ
ಹಾಂ ಅವನು ನನ್ನ ಅಣ್ಣನ ಮಕ್ಳು ಅನ್ನಕ ನಂಗೆ ನಾಚಿಕೆ ಬರತೈತಿ. ಬಂದು
ನೀನ ವಿಚಾರ ಮಾಡು ಮಾಮ, ಇನ್ನು ನಾ ಏನು ಹೆಚ್ಚು ಹೇಳೋದಿಲ್ಲಪ್ಪ.
ಕಾಣ್ತಾವ ನೋಡ ಆ ಕಡೆ ಈ ಕಡೆ ನೋಡಿ ನೋಡಲ್ದಂಗಾರ.
ಮಾಮ ಬಂದು ಬಂದು ಎಡ್ಡು ಎಡ್ಡು ಬಂದು ಆ ಗುಂಗುರು ಇರಕ್ಕಿಲ್ಲ ನೋಡದ, ಅವನು ಅವನು ಅದು ಬಂದೈತೆ ಸಣ್ಣದ.
ಹಾಂ ಬಂದು ಈ ಗಪ್ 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 ಅವ್ರ ಕಡೆ ನೋಡ್ಬನ್ನಿ.
ಇಲ್ಲ ಏನ
ಓ
ಏ ತಂಗೆ ಬಾಯ್ಲೆ, ನಿನಗೆ ಒಮ್ಮೆ ಹೇಳಿ ತಿಳಿತೈತಿಲ್ಲ?
ಏನ
ಹಾ
ಏನತ್ತಪ್ಪ
ಏನಾಕೈತೆ? ಏ
ರೀ ಹೇಳ್ರಿ ಯಾಕೆ?
ನಿನಗ ಏನಾಗ ಮಟ್ಟ ಮಗ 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 ತಿಳಿದಿದ್ದು ನನ್ನ ಮ್ಯಾಲೆ ತೀರ್ಸ್ಕೊಂಡಿಪ್ಪ.
ಮಾಮ, ಏನ್ ನಾ ಏನ್ ಮಾಡಿದನ?
ಮಾಡಿದ್ರೆ ಅನ್ನಕೇನೋ ಎರಡು ಸತ್ತಿರಾವ ನೀ ಇಲ್ಲಿ ನಮ್ಮಲ್ಲಿ.
ನಾನು ತಂದು ಇಟ್ಕೊಂಡಿ ನಿನ್ನ ಆಸ್ತಿ ಎಲ್ಲ ನಂದಲ್ಲ, ನಾ ಇಲ್ಲೇ ಇರಾವ್ ನಿನ್ನ ಮನ್ಯಾಗನ.
ಏ ಆಸ್ತಿ ಹಂಗ ನಂದು ಆಕೈತೋ, ನಮ್ಮ ಅಣ್ಣನ ಮಕ್ಳಿಗೆ ಮಾಡ್ತಾನ.